ಹಳಿಯಾಳದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಸುರಿಯುತ್ತಿರುವ ಭಾರೀ ಪ್ರಮಾಣದ ಮಳೆಯಿಂದ ತಾಲೂಕಿನಲ್ಲಿ ಹರಿದಿರುವ ತಟ್ಟಿಹಳ್ಳಕ್ಕೆ ನೀರು ಹರಿದು ಬಂದಿದೆ. ಜೂನ್ ತಿಂಗಳಿನಲ್ಲಿಯೇ ತಟ್ಟಿಹಳ್ಳಕ್ಕೆ ನೀರು ಹರಿದು ಬರಬೇಕಿತ್ತು. ಮಳೆಯ ಕೊರತೆಯಿಂದ ಇಲ್ಲಿಯವರೆಗೂ ನೀರು ಹರಿಯದೆ ತಟ್ಟಿಹಳ್ಳ ಬಣಗುಡುತ್ತಿತ್ತು. ಸದ್ಯ ಮಳೆ ಪ್ರಮಾಣ ಹೆಚ್ಚಾದ ಕಾರಣ ತಟ್ಟಿಹಳ್ಳಕ್ಕೆ ನೀರು ಹರಿದು ಬಂದಿದೆ. ಪಕ್ಕದ ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಉಗಮವಾಗುವ ಈ ತಟ್ಟಿಹಳ್ಳವು ಅಳ್ನಾವರ ತಾಲೂಕಿನಲ್ಲಿ ಹರಿದು ದುಸಗಿ ಗ್ರಾಮದ ಮೂಲಕ ಹಳಿಯಾಳ ತಾಲೂಕನ್ನ ಪ್ರವೇಶಿಸಿ ಬೇಸಿಗೆಯಲ್ಲಿ ತಾಲೂಕಿನ ಹಲವು ಗ್ರಾಮಗಳ ರೈತರಿಗೆ ನೀರು ಒದಗಿಸುತ್ತದೆ. ಹಳಿಯಾಳ ತಾಲೂಕಿನ ದುಸಗಿ, ಮಂಗಳವಾಡ, ಯಡೋಗ, ಕೆಸರೊಳ್ಳಿ, ಮಳವಡಿ, ಮುಗದಕೊಪ್ಪ, ಕಾಳಗಿನಕೊಪ್ಪ, ಜನಗ, ದೊಡ್ಡಕೊಪ್ಪ, ತಟ್ಟಿಗೇರಿ ಹಾಗೂ ಇನ್ನಿತರ ಗ್ರಾಮಗಳ ಕೃಷಿ ಭೂಮಿಗೆ ಬೇಸಿಗೆಯಲ್ಲಿ ನೀರೊದಗಿಸುವ ತಟ್ಟಿಹಳ್ಳಕ್ಕೆ ನೀರು ಹರಿದು ಬರುವುದರಿಂದ ಆ ಭಾಗದ ರೈತರಲ್ಲಿ ಸಂತಸ ಮೂಡಿದೆ. ಅಷ್ಟೇ ಅಲ್ಲದೆ ತಾಲೂಕಿನಲ್ಲಿ ಹರಿದಿರುವ ಚಿಕ್ಕ ಚಿಕ್ಕ ನೀರಿನ ತೊರೆಗಳು ಸಹ ಮೈದುಂಬಿ ಹರಿಯುತ್ತಿವೆ. ಖಾನಾಪುರ, ಅಳ್ನಾವರ ಹಾಗೂ ತಾಲೂಕಿನಲ್ಲಿ ಮಳೆ ಮುಂದುವರೆದರೆ ಮುಂಬರುವ ದಿನಗಳಲ್ಲಿ ತಟ್ಟಿಹಳ್ಳ ಮೈದುಂಬಿ ಹರಿಯಲಿದೆ. ಅಂಕೋಲಾದ ಅಗಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಮಳೆ ಆರಂಭವಾಯಿತೆಂದರೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಟವಾಡಲು ಆರಂಭಿಸುತ್ತದೆ. ಕಳೆದ ನಾಲ್ಕು ದಿನಗಳಿಂದ ಬೆಳಕಿಲ್ಲದೆ ಇಡೀ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳು ಕತ್ತಲೆಯಲ್ಲಿ ಕಾಲ ಕಳೆಯುತ್ತಿದ್ದು, ಗ್ರಾಮ ಪಂಚಾಯಿತಿಗೆ ಬಂದು ಸ್ಥಳೀಯರು ಹೆಸ್ಕಾಂ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ಹೆಸ್ಕಾಂಗೆ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ವಿದ್ಯುತ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೆಸ್ಕಾಂ ಅಧಿಕಾರಿಗಳಿಗೆ ಧಿಕ್ಕಾರ.
ಅಂಕೋಲಾ ತಾಲೂಕಾ ಕೇಂದ್ರದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ಈ ಅಗಸೂರು ಗ್ರಾಮ ಪಂಚಾಯತ್ ಇದೆ. ಭೌಗೋಳಿಕವಾಗಿ ಅರಣ್ಯ ಪ್ರದೇಶವನ್ನ ಹೊಂದಿದ್ರೂ ಐದು ಸಾವಿರದಷ್ಟು ಜನಸಂಖ್ಯೆಯನ್ನ ಈ ಗ್ರಾಮ ಪಂಚಾಯತ್ ಹೊಂದಿದೆ. ಇಲ್ಲಿ ವಿದ್ಯುತ್ ತಂತಿ ಇದೆ, ಆದ್ರೆ ಬೆಳಕು ಮಾತ್ರ ವಾರಕ್ಕೊಮ್ಮೆ ಬಂದು ಹೋಗುತ್ತದೆ. ಇಡೀ ಗ್ರಾಮದಲ್ಲಿ ಕತ್ತಲೆ ಎನ್ನುತ್ತಾರೆ ಗ್ರಾಮಸ್ಥರು. ಈ ಕುರಿತು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಕಾಣುವುದೆಂದರೆ ಏನೋ ಒಂದು ಖುಷಿ. ಕರೆಂಟ್ ಬಂತು ಎಂದ ಐದು ನಿಮಿಷಕ್ಕೆ ಮತ್ತೆ ಹೋಗುತ್ತದೆ. ಕೇಂದ್ರೀಯ ಶಾಲೆ, ಗ್ರಾಮ ಪಂಚಾಯತ್, ಬ್ಯಾಂಕ್ ನಮ್ಮೂರಿನಲ್ಲಿದ್ದು ಇಲ್ಲಿ ಕರೆಂಟ್ ಇಲ್ಲದೆ ತೊಂದರೆಯಾಗುತ್ತಿದೆ. ಐದು ನೂರರಷ್ಟು ವಿದ್ಯಾರ್ಥಿಗಳಿಗೆ ಅಡಿಗೆ ಮಾಡಲು ನೀರು ಬೇಕು, ಶೌಚಾಲಯ ಸ್ವಚ್ಛಗೊಳಿಸಲು ನೀರು ಬೇಕು. ಕರೆಂಟ್ ಇಲ್ಲ ಎಂದ್ರೆ ಬಿಎಸ್ಎನ್ಎಲ್ ಸಂಪರ್ಕ ಕಡಿತಗೊಳ್ಳುತ್ತದೆ. ಇದರಿಂದ ಸಮಸ್ಯೆಯಾಗಿದ್ದು ಸಂಬಂಧಿಸಿದ ಅಧಿಕಾರಿಗಳನ್ನ ಕೇಳಿದ್ರೆ ತಮಗೆ ಸಂಬಂಧಿಸಿದ್ದಲ್ಲ ಎಂದು ಸುಮ್ಮನಿರುತ್ತಾರೆ. ಇದೇ ಸ್ಥಿತಿ ಮುಂದುವರೆದಲ್ಲಿ ಧರಣಿ ಅನಿವಾರ್ಯ ಎಂದರು. ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಗೋಪು ನಾಯಕ್ ಅಡ್ಲೂರು ಮಾತನಾಡಿ, ವಿದ್ಯುತ್ ಪರಿಸ್ಥಿತಿ ಹೀಗೆ ಮುಂದುವರೆದಲ್ಲಿ ಹೊನ್ನಳ್ಳಿಯಲ್ಲಿರುವ ಗ್ರಿಡ್ಗೆ ಮುತ್ತಿಗೆ ಹಾಕಿ ನಂತರ ತಾಲೂಕಾ ಹೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸುವ ಅನಿವಾರ್ಯತೆ ಇದೆ. ತಕ್ಷಣ ಹೆಸ್ಕಾಂ ಈ ವ್ಯವಸ್ಥೆಯನ್ನ ಸರಿಪಡಿಸಲಿ ಎಂದರು. ಹೋರಾಟಗಾರ ಶಾಂತಾರಾಮ್ ನಾಯಕ್ ಮಾತನಾಡಿ, ಇಲ್ಲಿ ಒಂದು ಹನಿ ಮಳೆ ಬಿದ್ರೆ ವಿದ್ಯುತ್ ವ್ಯತ್ಯಯವಾಗುತ್ತದೆ. ಇದು ತಪ್ಪದಿದ್ದಲ್ಲಿ ಬೃಹತ್ ಪ್ರತಿಭಟನೆ ಅನಿವಾರ್ಯ ಎಂದರು.
ಹೊನ್ನೊಳ್ಳಿ ಮಾರುಮಕ್ಕಿ ಗದ್ದೆಯಲ್ಲಿ ಒಂದ್ ದಿನನೂ ಕರೆಂಟೇ ಇರುವುದಿಲ್ಲ. ಒಂದು ತಾಸಿದ್ರೆ ಇಪ್ಪತ್ಮೂರು ತಾಸು ಇರುವುದಿಲ್ಲ. ನಮಗಲ್ಲಿ ಹೊನ್ನೊಳ್ಳಿ ಭಾಗದಲ್ಲಿ ನೆರೆ ಹಾವಳಿ ಬರುವುದರಿಂದ ಈಗಾಗಲೇ ಮಳೆ ಜಾಸ್ತಿ ಬೀಳ್ತಾ ಇದೆ, ಹಳ್ಳ ತುಂಬ್ತಾ ಇದೆ. ಒಂದು ಫೋನ್ ಮಾಡ್ಬೇಕಂದ್ರೆ ಬೆಳಕು ಸಹ ಇಲ್ಲಿ ಒಂದು ಫೋನ್ ಮಾಡ್ಬೇಕಂದ್ರೆ ಮೊಬೈಲ್ ನೆಟ್ವರ್ಕ್ ಬೇಕು ನಮ್ಗೆ.
ಜಸ್ಟ್ ಮೊಬೈಲ್ ಚಾರ್ಜ್ ಬೇಕು, ನನ್ಗೆ ಹಾಳು ತುಂಬ್ತೈತೆ, ಬರೀ ರಕ್ಷಣೆಗನ್ಕ ಬೇರೆ ಮಾತಾಡೋದು ಕಷ್ಟ ಆಗ್ತದೆ. ನಮ್ದು ಈ ಹೊನ್ನೊಳ್ಳಿ ಇದೇನು ಲೈನ್ ಇತ್ತು, ನಾವು ಹಿಂದಿನ ಮೇಡಮ್ ಹತ್ರ ಮಾತಾಡಿಕೊಂಡು ಮಾರುಮಕ್ಕಿ ಗದ್ದೆಗಷ್ಟೇ ಮಾಡ್ಕೊಂಡಿದ್ದೆ ನಾನು. ಅದ್ರೀಗ ಇದ್ರ ಮಟ್ಟ ಎಲ್ಲಿ ಯಾಣ ಚನಗಾರದ ಮಟ್ಟ ಕಲೆಕ್ಷನ್ ಕೊಟ್ಟಿದ್ದಾರೆ. ಆ ಯಾಣದಲ್ಲಿ ಒಂದು ಟೊಂಗೆ ಬಿತ್ತಂದ್ರು ನಮಗಿಲ್ಲಿ ಕರೆಂಟ್ ಇರೋದಿಲ್ಲ. ಆ ವ್ಯವಸ್ಥೆಯನ್ನು ನಾಳೆನಿಂದೇ ಬಂದ್ ಮಾಡಬೇಕು ಅವರು, ಇಲ್ಲಾಂದ್ರೆ ನಾನು ಸೋಮವಾರದಿಂದ ಗ್ರಿಡ್ಗೆ ಚಾವಿ ಹಾಕಿ ದೊಡ್ಡ ಧರಣಿನೇ ನಡೆಸೋಕೆ ಸಿದ್ಧನಾಗ್ತಿದ್ದೇನೆ. ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆನಂದಗೌಡ.
ಈ Mastikatta substation thirty three bar eleven ಅನ್ನೋದು ಹೊನ್ನಳ್ಳಿಯಲ್ಲೇ ಇರುವಂಥದ್ದು. ಈಗ ಹೊನ್ನಳ್ಳಿ ಗ್ರಾಮಕ್ಕೆ ಮೂರು ದಿನದಿಂದ ನೀ ಕರೆಂಟ್ ಅಂತೂ ಇಲ್ಲವೇ ಇಲ್ಲ. ಇವರು ಒಂದೇ ಕಿಲೋಮೀಟ್ರಿಗೆ ಕರೆಂಟ್ ಪೂರೈಸೋಕ್ಕಾಗೋದಿಲ್ಲ ಅಂದಮೇಲೆ ಈ ನಲ್ವತ್ತೈದು ಕಿಲೋಮೀಟ್ರ್ ಯಾವ ಲೆಕ್ಕದಲ್ಲಿ ಪೂರೈಸ್ತಾರೆ? ಇದು ಸಿಬ್ಬಂದಿಯ ನಿರ್ಲಕ್ಷ್ಯವೋ ಅಥವಾ ಹೆಸ್ಕಾಂ ಕಂಪನಿ ನಿರ್ಲಕ್ಷ್ಯವೋ ಅದೇ ಗೊತ್ತಾಗ್ತಾ ಇಲ್ಲ ನಮಗೆ.
ನಮ್ಮದು ಇದು ಕೆ ಪಿ ಎಸ್ ಅಂದರೆ ಮೂರು ಹಂತದಲ್ಲಿದೆ, ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜು. ಮೂರು ಹಂತವನ್ನು ಸೇರಿಸಿ ಘನ ಸರ್ಕಾರ ಒಂದು ತಾಲೂಕಿಗೆ ಒಂದು ಒಂದು ಕೆ ಪಿ ಎಸ್ ಅನ್ನು ಮಾಡಿದ್ದು. ಅದರಲ್ಲಿ ನಮ್ಮ ಶಾಲೆ ಒಂದು. ಇಲ್ಲಿ ಇಲ್ಲಿ ಕೆಲವು ದಿನಗಳಿಂದ ಕರೆಂಟ್ ಇಲ್ಲದೆ ನಮ್ಮ ಶಾಲೆಯ ಪರಿಸ್ಥಿತಿ ಬಹಳ ಇದಾಗಿದ್ದು. ಯಾಕಂದರೆ ಬಿಸಿ ಊಟಕ್ಕೆ ನೀರಿರುವುದಿಲ್ಲ, ಅಡುಗೆಗೆ ಕರೆಂಟ್ ಇರುವುದಿಲ್ಲ. ಕರೆಂಟ್ ಇಲ್ಲದೆ ಅಡುಗೆ ಮಾಡೋದು ಅಸಾಧ್ಯ. ಇಲ್ಲಿ ಹೈಸ್ಕೂಲ್ ಮತ್ತು ಪ್ರೈಮ್ ಪ್ರಾಥಮಿಕ ವಿಭಾಗದಲ್ಲೇ ಬಿಸಿ ಊಟ ನಡೀತಾ ಇದೆ. ಸುಮಾರು ಮುನ್ನೂರೈವತ್ತರಿಂದ ನಾಲ್ಕು ಜನ ಮಕ್ಕಳಿದ್ದಾರೆ. ಅವ್ರಿಗೆ ಅಡುಗೆ ಮಾಡುವುದಂದ್ರೆ ಭಾಳ ತ್ರಾಸಿದೆ. ಕ್ಲಾಸ್ ಮಾಡಬೇಕಂದ್ರೆ ಕ್ಲಾಸು ಟ್ಯೂಬ್ ಲೈಟ್ ಎಲ್ಲ ಇದೆ, ಕರೆಂಟ್ ಇಲ್ಲ, ಕತ್ತಲೆಯಲ್ಲಿ ಪಾಠ ಮಾಡಬೇಕು. ಇಲ್ಲಿ ಗುಡ್ಡಗಾಡಿಂದ ಮಕ್ಕಳು ಬರ್ತಾರೆ. ಸುಮಾರು ಐದುನೂರೈವತ್ತಾರು ಕಾಲೇಜಿನವರೆಗೆ ಐದುನೂರ ಐವತ್ತರಿಂದ ಆರುನೂರವರೆಗೆ ಮಕ್ಕಳಿದ್ದಾರೆ. ಅವ್ರಿಗೆ ಮನೆಯಲ್ಲಿ ಕರೆಂಟೇ ಓದಲಿಕ್ಕೂ ಇದಿಲ್ಲ, ಶಾಲೆಯಲ್ಲಿ ಪಾಠ ಮಾಡುವ ಅಂದರೆ ಪಾಠ ಮಾಡಲಿಕ್ಕೂ ಕರೆಂಟ್ ಇಲ್ಲ. ಪರಿಸ್ಥಿತಿ ಭಾಳ ಇದಿದೆ. ಮುಂದೆ ಇದೇ ರೀತಿ ಮುಂದುವರೆದ್ರೆ ನಾವು ಮಕ್ಕಳ ಸಮೇತ ಇಲಾಖೆ ವಿದ್ಯುತ್ ಇಲಾಖೆ ಆಫಿ ಆಫೀಸಿನ ಮುಂದೆ ಧರಣಿ ಕುಳ್ಳುವಂಥ ಸಂಭವನೂ ಬರ್ಬೋದು. ಮಕ್ಕಳ ಭವಿಷ್ಯದ ಪ್ರಶ್ನೆ ಇದು.
ಗೃಹಲಕ್ಷ್ಮಿ ಯೋಜನೆ ಜಾರಿ ತಂದಿದ್ದಾರೆ. ನಿನ್ನೆ ಎಲ್ಲರಿಗೂ ಲಿಂಕ್ ಲಿಂಕ್ ಬಿಟ್ಟಿದ್ದಾರೆ, ಹನ್ನೆರಡು ಗಂಟೆ ಒಳಗೆ ಮಾಡ್ಕೊಳ್ಬೇಕಂದ್ರೆ ಮೆಸೇಜಲ್ಲಿ ಬಂದಿದೆ. ಆದರೆ ಇವತ್ತು ಅಲ್ಲಿ ಗ್ರಾಮವನ್ನಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ನೆಟ್ಟೇ ಇಲ್ಲ. ಅದಕ್ಕೆ ಕಾರಣ ಬಿ ಎಸ್ ಎನ್ ಎಲ್ ನಮ್ಮ ಟವರ್. ಅಲ್ಲಿ ಒಂದು ಬ್ಯಾಟ್ರಿ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೇನೋ ಕರೆಂಟ್ ಇದ್ರೆ ಮಾತ್ರ ಅದು ನಡೀತದೆ, ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಅದು ಸತ್ತೇ ಹೋಗ್ತದೆ. ಇದಕ್ಕೆ ಏನು ಮುಂದೆ ಮುಂದೆ ಏನು ಮಾಡಬೇಕು, ಹೋರಾಟ ಮಾಡಬೇಕು, ಏನಾದ್ರು ಟವರ್ನೇ ಬಂದ್ ಮಾಡಿಸ್ಬೇಕಾ ನಾವು?
ಈ ಕರೆಂಟಿನ ಯಾವ ರೀತಿ ಅವ್ಯವಸ್ಥಿತಿ ಆಗಿದೆ ಅಂತ ಹೇಳಿದರೆ, ಹಿಂದೆ ನಮ್ಮ ಗೀತಾ ಮೇಡಮ್ನವರು ಪ್ರತಿ ಮಳೆಗಾಲ ಶುರುವಾಗುವ ಪೂರ್ವದಲ್ಲಿ ಜಂಗಲ್ ಕಟಿಂಗನ್ನು ಮಾಡಿ ನಮಗೆಲ್ಲರಿಗೂ ಅನುಕೂಲ ಆಗುವಂತೆ ನಮ್ಮ ಕರೆಂಟ್ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ನಮಗೆ ಈಗ ಬಂದಂಥ ಸೆಕ್ಷನ್ ಆಫೀಸರವರು ಸಂತು ಕರೆಂಟ್ ಕಟಿಂಗ್ ಮಾಡೋದು ಉಳಿಲಿ, ನಾವೊಂದು ಫೋನಿಗೂ ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತ ಹೇಳಾದರೆ ಈ ಕರೆಂಟಿನ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ ಹೇಳಲಿಕ್ಕೆ ನಮಗೆಲ್ಲ ಬಹಳ ನೋವಾಗ್ತಾ ಇದೆ.
ಪ್ರಮುಖರಾದ ರವಿ ನಾಯಕ್, ಗೋಪಾಲ್ ನಾಯಕ್, ಮಾದೇವಿ ಹರಿಕಂತ್ರ, ಆನಂದು ಗೌಡ, ಯಶವಂತ್ ಗೌಡ, ದೇವಾನಂದ್ ನಾಯಕ್, ಕಾಲೇಜು ಪ್ರಾಂಶುಪಾಲ ಐಬಿ ಪೂಜಾರಿ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ದೇವಾನಂದ್ ನಾಯಕ್ ಹೆಸ್ಕಾಂ ಅವ್ಯವಸ್ಥೆ ಕುರಿತು ಮಾತನಾಡಿದರು ಮತ್ತು ಒಂದು ವಾರದಲ್ಲಿ ಸಮಸ್ಯೆಯನ್ನ ಬಗೆಹರಿಸದಿದ್ದಲ್ಲಿ ಹೊನ್ನಳ್ಳಿಯಲ್ಲಿರುವ ಹೆಸ್ಕಾಂ ಗ್ರಿಡ್ಗೆ ಬೀಗ ಹಾಕಿ ತಾಲೂಕಾ ಹೆಸ್ಕಾಂ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಗ್ರಾಮಸ್ಥರು ಪಂಚಾಯತ್ ಮುಂದೆ ಧರಣಿ ನಡೆಸಿದ್ರು. ತುಳಸುಗೌಡ, ಥಾಕುಗೌಡ, ರವಿ ನಾಯ್ಕ್, ಅಜಿತ್ ನಾಯ್ಕ್, ವೆಂಕಟೇಶ್ ನಾಯ್ಕ್, ರಾಮದಾಸ್ ನಾಯಕ್, ಮಂಜುನಾಥ್ ಗೌಡ ಸೇರಿದಂತೆ ಇನ್ನಿತರ ಪ್ರಮುಖರು ಇದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.